ಒಬ್ಬ ಯೋಧ, ಮೂರು ದಿವ್ಯ ಬಾಣಗಳು, ಒಂದೇ ಒಂದು ಮುಹೂರ್ತದಲ್ಲಿ ಯುದ್ಧವನ್ನೇ ಮುಗಿಸಬಲ್ಲ ಶಕ್ತಿ. ಆದರೂ ಆತನಿಗೆ ಕುರುಕ್ಷೇತ್ರ ಯುದ್ಧದಲ್ಲಿ ಭಾಗವಹಿಸಲು ಅವಕಾಶವೇ ಬರಲಿಲ್ಲ. ಯಾಕೆ? ಇದು ಭೀಮನ ಮೊಮ್ಮಗ, ಮಹಾದೇವನ ಪ್ರಿಯ ಭಕ್ತ, ಪರಮ ಶಕ್ತಿಶಾಲಿಯಾದ ಬಾರ್ಬರಿಕನ ಕತೆ. ಎಲ್ಲರಿಗೂ Veda Nudi ಗೆ ಸ್ವಾಗತ. ಒಮ್ಮೆ ಸತ್ಯಲೋಕದಲ್ಲಿ ದೇವತೆಗಳು ಸಭೆ ಸೇರಿದ್ದಾಗ ಬ್ರಹ್ಮದೇವರ ವಿನಂತಿಯನ್ನು ಮನ್ನಿಸಿದ ಮಹಾವಿಷ್ಣು ಅಧರ್ಮದ ವಿರುದ್ಧ ಹೋರಾಡಲು ನಾನು ಭೂಲೋಕದಲ್ಲಿ ಅವತರಿಸುತ್ತೇನೆ ಎಂದ. ಆಗ ಅಲ್ಲಿದ್ದ ಯಕ್ಷನೊಬ್ಬ, ಇಷ್ಟಕ್ಕೆಲ್ಲ ವಿಷ್ಣುವಿನ ಅವತಾರ ಯಾಕೆ ಬೇಕು, ನಾನೊಬ್ಬನೇ ಸಾಕು ಎಂದು ಗರ್ವದಿಂದ ಹೇಳಿದಾಗ ಅವನ ಅಹಂಕಾರದ ಮಾತನ್ನು ಕೇಳಿ ಬ್ರಹ್ಮದೇವರಿಗೆ ಬಹಳ ಕೋಪ ಬಂದು, ಅಧರ್ಮದ ವಿರುದ್ಧ ಹೋರಾಡಲು ಭೂಲೋಕದಲ್ಲಿ ಹುಟ್ಟುವ ನೀನು ಕುರುಕ್ಷೇತ್ರ ಯುದ್ಧದ ಮೊದಲೇ ಸಾಯುತ್ತೀಯ, ಕೃಷ್ಣನಾಗಿ ಹುಟ್ಟುವ ಮಹಾವಿಷ್ಣುವೇ ನಿನ್ನನ್ನು ಕೊಲ್ಲುತ್ತಾನೆ ಎಂದು ಶಪಿಸಿಬಿಟ್ಟ. ಈ ಶಾಪಗ್ರಸ್ತನಾದ ಯಕ್ಷನೇ ಘಟೋದ್ಗಜ ಮತ್ತು ದೈತ್ಯ ಮುರನ ಮಗಳಾದ ಮೌರ್ವಿಗೆ ಮಗನಾಗಿ ಹುಟ್ಟಿದ. ಅವನೇ Barbarika, ಭೀಮನ ಮೊಮ್ಮಗ. ಅವನ ತಾಯಿಯಾದ ಮೌರ್ವಿ ಅವನನ್ನು ಸಕಲ ವಿದ್ಯಾಪಾರಂಗತನನ್ನಾಗಿ ಮಾಡಿದ್ದಳು. Barbarika ಮಹಾದೇವನನ್ನು ಕುರಿತು ತಪಸ್ಸು ಮಾಡಿ ದಿವ್ಯವಾದ ಮೂರು ಬಾಣಗಳನ್ನು ವರವಾಗಿ ಪಡೆದಿದ್ದ. ಮುಂದೆ ಪಾಂಡವ ಕೌರವರ ಮಧ್ಯೆ ಯುದ್ಧ ಅನಿವಾರ್ಯವಾದಾಗ ಒಮ್ಮೆ ಕೃಷ್ಣ ಎಲ್ಲರ ಬಲಾಬಲ ಪರೀಕ್ಷೆ ಮಾಡಲು ನಿರ್ಧರಿಸಿ, ಯಾರು ಎಷ್ಟು ದಿನಗಳಲ್ಲಿ ವೈರಿ ಪಡೆಯನ್ನು ಸಂಹಾರ ಮಾಡಬಲ್ಲಿರಿ ಎಂದು ಕೇಳಿದಾಗ ಅರ್ಜುನನು ನನಗೆ ಇಪ್ಪತ್ತೆಂಟು ದಿನ ಬೇಕು ಎಂದ. ಭೀಮನು ನನಗೆ ಇಪ್ಪತ್ನಾಲ್ಕು ದಿನಗಳು ಸಾಕು ಎಂದ. ಆಗ ಅಲ್ಲಿಯೇ ಇದ್ದ Barbarika, ನಾನು ಕೇವಲ ಒಂದು ಮುಹೂರ್ತದಲ್ಲಿ ಎಲ್ಲರನ್ನೂ ಕೊಲ್ಲಬಲ್ಲೆ ಎಂದು ದೃಢವಾಗಿ ಹೇಳಿದ. ಆಗ ಕೃಷ್ಣನು ಇದನ್ನು ಸಿದ್ಧ ಮಾಡಿ ತೋರಿಸು ಎಂದಾಗ ಹೇಗೆ ತೋರಿಸಲಿ ಎಂದು Barbarika ಕೃಷ್ಣನನ್ನೇ ಪ್ರಶ್ನೆ ಮಾಡಿದ. ಆಗ ಕೃಷ್ಣ ಅಲ್ಲಿದ್ದ ಒಂದು ಅಶ್ವತ್ಥ ವೃಕ್ಷವನ್ನು ಬಾರ್ಬರಿಕನಿಗೆ ತೋರಿಸಿ, ಒಂದೇ ಒಂದು ಬಾಣ ಪ್ರಯೋಗಿಸಿ ಈ ಮರದ ಎಲ್ಲ ಎಲೆಗಳನ್ನು ತೂತಾಗುವಂತೆ ಮಾಡು, ಹೀಗೆ ಮಾಡಿದರೆ ನಮಗೆ ನಿನ್ನ ಸಾಮರ್ಥ್ಯದಲ್ಲಿ ನಂಬಿಕೆ ಬರುತ್ತದೆ ಎಂದ. ಆಗ Barbarika ಮಹಾದೇವ ಕೊಟ್ಟ ಒಂದು ಬಾಣವನ್ನು ಬಿಲ್ಲಿಗೆ ಹೂಡಿ ಅಭಿಮಂತ್ರಿಸಿ ಬಿಟ್ಟ. ಕ್ಷಣ ಮಾತ್ರದಲ್ಲಿ ಆ ಮರದ ಎಲ್ಲ ಎಲೆಗಳು ತೂತಾದವು. ಆದರೆ ಅಷ್ಟರಲ್ಲಿ ಕೃಷ್ಣ ಒಂದು ತಂತ್ರ ಮಾಡಿದ್ದ. ಆ ಮರದ ಒಂದು ಎಲೆಯನ್ನು ಕೊಯ್ದು ತನ್ನ ಪಾದದ ಕೆಳಗೆ ಮುಚ್ಚಿಟ್ಟುಕೊಂಡಿದ್ದ. ಅದೂ ಸಹ ತೂತಾಗಿತ್ತು. Barbarika ಹೀಗೆ ಮಹಾವೀರನೆಂದು ಸಾಬೀತಾದರೂ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರೆಲ್ಲರನ್ನೂ ಕೊಲ್ಲುವಂತೆ ಆತನಿಗೆ ಆದೇಶಿಸುವ ಹಾಗಿರಲಿಲ್ಲ. ಅವನಿಂದ ಪಾಂಡವರಿಗೂ ಅಪಾಯವಿತ್ತು. ಅವನಿಗೆ ಅವನ ತಾಯಿಯಿಂದ ಸೋಲುವ ಪಕ್ಷ ವಹಿಸಿ ನೀನು ಯುದ್ಧ ಮಾಡು ಎಂಬ ಆದೇಶವಿತ್ತು. ಅದಕ್ಕೆ ಅವನು ಬದ್ಧನಾಗಿದ್ದ. ಹಾಗೆ ನೋಡಿದರೆ ನಾಲ್ಕು ಅಕ್ಷೋಹಿಣಿ ಸೈನ್ಯ ಇರುವ ಪಾಂಡವರ ಪಕ್ಷ ಮೇಲುನೋಟಕ್ಕೆ ಸೋಲುವ ಪಕ್ಷ ಅನಿಸುವುದರಿಂದ ಮೊದಲು Barbarika ಪಾಂಡವರ ಪಕ್ಷ ಸೇರಿ ಕೌರವರ ಮೇಲೆ ಒಂದು ಬಾಣ ಬಿಟ್ಟು ಕೌರವರ ಹನ್ನೊಂದು ಅಕ್ಷೋಹಿಣಿ ಸೈನ್ಯವನ್ನು ನಾಶ ಮಾಡುತ್ತಾನೆ. ಆಗ ಕೌರವರ ಪಕ್ಷ ಸೋಲುವ ಪಕ್ಷವಾಗುತ್ತದೆ. ಆಗ Barbarika ಕೌರವರ ಪಡೆ ಸೇರಿ ಪಾಂಡವರ ಮೇಲೆ ಬಾಣ ಬಿಟ್ಟು ಪಾಂಡವರ ಸೈನ್ಯ ನಾಶ ಮಾಡುತ್ತಾನೆ.
ಇಂಥ ಬಾರ್ಬರಿಕನಿಂದ ಪಾಂಡವರಿಗೆ ಏನೂ ಲಾಭವಿರಲಿಲ್ಲ. ಇದು ಕೃಷ್ಣನ ದುಷ್ಟ ಶಿಕ್ಷೆ ಶಿಷ್ಟರಕ್ಷೆ ಆಶಯಕ್ಕೆ ವಿರುದ್ಧವಾಗಿತ್ತು. ಅದಕ್ಕಾಗಿ ಕೃಷ್ಣ, ನೀನು ಯಾವ ಪಕ್ಷದಲ್ಲಿದ್ದರೂ ಎದುರಾಳಿ ಪಕ್ಷ ದುರ್ಬಲವಾಗುತ್ತದೆಯೇ ಹೊರತು ನಿನ್ನಿಂದ ಸತ್ಯಕ್ಕಾಗಲಿ ಧರ್ಮಕ್ಕಾಗಲಿ ಏನೂ ಪ್ರಯೋಜನವಾಗದು, ಅದರಿಂದ ಏನು ಮಾಡುತ್ತೀ ಎಂದು ಕೇಳಿದಾಗ ಬಾರ್ಬರಿಕನಿಗೂ ಗೊಂದಲವಾಯಿತು. ತಟಸ್ಥನಾಗಿರಲು ಅವನಿಗೂ ಮನಸ್ಸಿರಲಿಲ್ಲ. ಆಗ ಕೃಷ್ಣ ಒಂದು ಉಪಾಯ ಮಾಡಿದ. ಕೃಷ್ಣನು ಬಾರ್ಬರಿಕನಿಗೆ, ಯುದ್ಧ ಶುರುವಾಗುವ ಮೊದಲು ಒಬ್ಬ ಪರಾಕ್ರಮಿಯಾದ ಕ್ಷತ್ರಿಯನ ತಲೆಯನ್ನು ಬಲಿ ಕೊಡಬೇಕು, ಇದಕ್ಕೆ ನೀನು ಸಿದ್ಧನಿದ್ದೀಯಾ ಎಂದು ಕೇಳಿದಾಗ Barbarika ಇದಕ್ಕೆ ಒಪ್ಪಿ ಕತ್ತಿಯಿಂದ ತನ್ನ ತಲೆಯನ್ನು ತಾನೇ ಕತ್ತರಿಸಿ ಕೃಷ್ಣನ ಪಾದದ ಬಳಿ ಇಟ್ಟ. ಆಗ ಕೃಷ್ಣ, ನಿನ್ನ ತ್ಯಾಗ ಬಹಳ ದೊಡ್ಡದು ಎಂದ. ಆದರೆ Barbarika ಸಾಯಲಿಲ್ಲ. ದೇಹ ಬಿದ್ದು ಹೋದರೂ ಅವನ ತಲೆ ಜೀವಂತವಾಗಿತ್ತು. ಆ ತಲೆ ಕೃಷ್ಣನಲ್ಲಿ, ನಾನು ಕುರುಕ್ಷೇತ್ರ ಯುದ್ಧವನ್ನು ಕಣ್ಣಾರೆ ನೋಡಬೇಕು ಎಂದಾಗ ಕೃಷ್ಣ ಆಗಲಿ ಎಂದು ಒಪ್ಪಿ ಅವನ ತಲೆಯನ್ನು ಎತ್ತಿ ಸಮೀಪದ ಒಂದು ಬೆಟ್ಟದ ತುದಿಯಲ್ಲಿ ಇರಿಸಿದ. ಆಮೇಲೆ ಹದಿನೆಂಟು ದಿನಗಳ ಕುರುಕ್ಷೇತ್ರ ಯುದ್ಧ ಮುಗಿದು ಪಾಂಡವರು ವಿಜಯಿಗಳಾದರು. ಸಹಜವಾಗಿ ಅವರೆಲ್ಲರಿಗೂ ಅಹಂಕಾರ ಬಂತು. ನಾನು ಗೆಲ್ಲಿಸಿದೆ, ನನ್ನಿಂದಲೇ ಗೆದ್ದದ್ದು ಎಂದು ಹೇಳತೊಡಗಿದಾಗ ಕೃಷ್ಣನು, ಹೇಗೂ ಬಾರ್ಬರಿಕನ ತಲೆ ಯುದ್ಧವನ್ನು ಪೂರ್ಣವಾಗಿ ನೋಡಿದೆ, ಅದರ ಅಭಿಪ್ರಾಯ ಕೇಳೋಣ ಎಂದಾಗ ಪಾಂಡವರೆಲ್ಲರೂ ಒಪ್ಪಿ ಬಾರ್ಬರಿಕನ ತಲೆಯ ಬಳಿಗೆ ಹೋದರು. ಆಗ ಆ ತಲೆಯು, ಯುದ್ಧವನ್ನು ಮಾಡಿದ್ದು, ಕೊಂದದ್ದು, ಗೆಲ್ಲಿಸಿದ್ದು ಎಲ್ಲವನ್ನೂ ಮಾಡಿದವನು ಕೃಷ್ಣನೊಬ್ಬನೇ ಎಂದಾಗ ಪಾಂಡವರ ಅಹಂಕಾರ ಇಳಿಯಿತು. ನಂತರ ಬಾರ್ಬರಿಕನ ತಲೆ ರೂಪವತಿ ಎಂಬ ನದಿಗೆ ಉರುಳಿ ಅಂತ್ಯ ಕಂಡಿತು. ಕೃಷ್ಣ ಬಾರ್ಬರಿಕನ ತ್ಯಾಗವನ್ನು ಮೆಚ್ಚಿ, ಇನ್ನು ಮುಂದೆ ನೀನು ಶ್ಯಾಮ ಎಂಬ ನನ್ನ ಹೆಸರಿನಿಂದ ಪ್ರಸಿದ್ಧವಾಗುತ್ತೀಯಾ ಎಂದು ಆಶೀರ್ವದಿಸಿದ. ಕಾಟು ಎಂಬ ಪ್ರದೇಶದಲ್ಲಿ ಬಾರ್ಬರಿಕನ ದೇಹದ ಅಂತ್ಯ ಸಂಸ್ಕಾರವಾಯಿತು. ಅಲ್ಲಿ Barbarika ಕಾಟು ಶ್ಯಾಮ್ ಎಂಬ ಹೆಸರಿನಿಂದ ಪ್ರಸಿದ್ಧನಾಗಿ ಈಗಲೂ ಪೂಜೆಗೊಳ್ಳುತ್ತಿದ್ದಾನೆ. ಕಾಟು ಎಂಬ ಸ್ಥಳವು ರಾಜಸ್ಥಾನದಲ್ಲಿದೆ. ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.